ಕಿರುತೆರೆಯಿಂದ ನಮ್ಮ ಸಿನಿಮಾದಿಂದ ಬಂದಿದ್ದಂಥ ಎಲ್ಲ ಆ, ಗೆಳೆಯ ಗೆಳತಿಯರಿಗೂ ತುಂಬ ಹೃದಯದ ಧನ್ಯವಾದಗಳು. ಆ್ಯಂಡ್ ಇಷ್ಟು ದಿನ ಈ ಸಿನಿಮಾ ಪ್ರಮೋಷನಲ್ಲಿ ನಾವು ಒಂದು ವಿಷಯ ಆ, ಒಂದು ವಿಷಯ ಹೇಳಿರಲಿಲ್ಲ. ಇದರಲ್ಲಿ ನಮ್ಮ ವಿಜಯ್ ಸರ್ ಒಂದು ಸ್ಪೆಷಲ್ ಅಪಿಯರೆನ್ಸು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಅವ್ರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಒಬ್ಬರು ಸೂಪರ್ ಸ್ಟಾರ್ ಆಗಿ ಈ ಥರದ್ದೊಂದು ಸಿನಿಮಾದಲ್ಲಿ ಆ ಥರದ್ದು ಒಂದು ಪಾತ್ರನ ಒಪ್ಕೊಳ್ಳೋದು ತುಂಬ ಅಂದರೆ ತುಂಬ ದೊಡ್ಡ ಮನಸ್ಸು ಬೇಕು ಅದಕ್ಕೆ. ಅದನ್ನು ಅವರು ಒಪ್ಕೊಂಡು ಒಂದು ಸರ್ಪ್ರೈಸಿಂಗ್ ಆಗಿ ಸಿನಿಮಾದಲ್ಲಿ ಬರ್ತಾರೆ. ಆ್ಯಂಡ್ ಆ ಸರ್ಪ್ರೈಸ್ ತುಂಬ ಚೆನ್ನಾಗಿ ಥಿಯೇಟ್ರಲ್ಲಿ ಇವತ್ತು ವರ್ಕ್ ಆಯಿತು, ಎಲ್ಲರೂ ಸೆಲೆಬ್ರೇಟ್ ಮಾಡಿದ್ರು. Thank you for Sandalwood Salaga. And cinema ಬಗ್ಗೆ I think ನಾನು ಮಾತಾಡೋದಕ್ಕಿಂತ ಸಿನಿಮಾ ನೋಡಿರೋರು ಸಿನಿಮಾ ಬಗ್ಗೆ ಮಾತಾಡಲಿ ಆ್ಯಂಡ್ ಸಿನಿಮಾ ಮಾತಾಡಬೇಕು. Thanks thanks ಎಲ್ರಿಗೂ, thank you. ಕಿರುತೆರೆಯಿಂದ ನಮ್ಮ ಸಿನಿಮಾದಿಂದ ಬಂದಿದ್ದಂಥ ಎಲ್ಲ ಆ, ಗೆಳೆಯ ಗೆಳತಿಯರಿಗೂ ತುಂಬ ಹೃದಯದ ಧನ್ಯವಾದಗಳು. ಆ್ಯಂಡ್ ಇಷ್ಟು ದಿನ ಈ ಸಿನಿಮಾ ಪ್ರಮೋಷನಲ್ಲಿ ನಾವು ಒಂದು ವಿಷಯ ಆ, ಒಂದು ವಿಷಯ ಹೇಳಿರಲಿಲ್ಲ. ಇದರಲ್ಲಿ ನಮ್ಮ ವಿಜಯ್ ಸರ್ ಒಂದು ಸ್ಪೆಷಲ್ ಅಪಿಯರೆನ್ಸು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಅವ್ರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಒಬ್ಬರು ಸೂಪರ್ ಸ್ಟಾರ್ ಆಗಿ ಈ ಥರದ್ದೊಂದು ಸಿನಿಮಾದಲ್ಲಿ ಆ ಥರದ್ದು ಒಂದು ಪಾತ್ರನ ಒಪ್ಕೊಳ್ಳೋದು ತುಂಬ ಅಂದರೆ ತುಂಬ ದೊಡ್ಡ ಮನಸ್ಸು ಬೇಕು ಅದಕ್ಕೆ. ಅದನ್ನು ಅವರು ಒಪ್ಕೊಂಡು ಒಂದು ಸರ್ಪ್ರೈಸಿಂಗ್ ಆಗಿ ಸಿನಿಮಾದಲ್ಲಿ ಬರ್ತಾರೆ. ಆ್ಯಂಡ್ ಆ ಸರ್ಪ್ರೈಸ್ ತುಂಬ ಚೆನ್ನಾಗಿ ಥಿಯೇಟ್ರಲ್ಲಿ ಇವತ್ತು ವರ್ಕ್ ಆಯಿತು, ಎಲ್ಲರೂ ಸೆಲೆಬ್ರೇಟ್ ಮಾಡಿದ್ರು. Thank you for Sandalwood Salaga. And cinema ಬಗ್ಗೆ I think ನಾನು ಮಾತಾಡೋದಕ್ಕಿಂತ ಸಿನಿಮಾ ನೋಡಿರೋರು ಸಿನಿಮಾ ಬಗ್ಗೆ ಮಾತಾಡಲಿ ಆ್ಯಂಡ್ ಸಿನಿಮಾ ಮಾತಾಡಬೇಕು. Thanks thanks ಎಲ್ರಿಗೂ, thank you.